ಕವಿತಾ ರೆಡಿ ಆತವ? ಮೂವತ್ತೆ ಆಯಿತು. ಸರಿಯವ, ಗಿರೆ ಗಿರೆ ಎಂಗೇಜ್ಮೆಂಟ್ಗೆ ಅಂತ ತಕೊಟ್ಟಿದ್ರಲ್ಲ, ಅವೆಲ್ಲ ತುಂಬ್ಕೊಂಡಿದ್ದಿ ತಾನೇ? ಮೂವತ್ತೆ ಎಲ್ಲನೂ ಹಾಕೊಂಡಿದ್ದೀನಿ. ಯಾಪ್ನಾಗಿ ಅವ್ರು ಒಡವೆ ಕೊಟ್ಟಿರೋವು ಮತ್ತು ಸೀರೆ ಎಲ್ಲನೂ ಮಡಿಕೊ. ಬಸ್ ಕಳ್ಸವ್ರೆ ಅವರೇ. ಅಕ್ಕಪಕ್ಕಲ್ಲ ಎಲ್ಲರನ್ನೂ ಹೊಂಡಿಸ್ಬೇಕು. ಕೂತಿರು. ಹೌದಾ ನೋಡು, ಗ್ಯಾಪ್ನ ಮಾಡ್ಕೊಂಡು ಏನೇನು ತಗೋಬೇಕಲ್ಲ ಅಂತ ತಕೋ. ಹುಡ್ಗಂಗಾಕ ಉಂಗುರವ ಮರಿಬೇಡ. ಯಾರಾಗಿ ಗ್ಯಾಪ್ತಿಯಾಗಿ ಒಂತವೇ ಎತ್ ಮಡಿಕೋ. ಮಡ್ಗಿರು ಒಡವೆ ಇರೋ ಬ್ಯಾಗ ನನ್ನ ಕೈಲಿ ಕೊಟ್ಬಿಡು, ಆಯ್ತಾ? ಹ್ಞೂ ಸರಿ ಅತ್ತೆ, ಆಯಿತು. ಮತ್ತೆ ರೋಜಕ್ಕ, ಪೂಜಕ್ಕ, ರಾಣಿ ಯಾರೂ ಬಂದೇ ಇಲ್ಲ. ಬರ್ತಾರ ಕಣವ, ಬರ್ತಿದಾರಂತೆ. ಮನೆಗೆ ಬನ್ನಿ ಅಂದೆ, ಇಲ್ಲ ಬಿಡು, ಮನೆಗೆ ಒಂದ್ಸತಿ ಏನು ಹಂಗೆ ಚೌಟ್ರಿಗೆ ಬರ್ತೀವಿ ಅಂತಂದ್ರು. ಪೂಜೆನೂ ಅಲ್ಲೇ ಅಲ್ವಾ ಬೆಂಗಳೂರಲ್ಲಿರೋದು, ಅಡ್ರೆಸ್ ಹೇಳವ ಬರ್ತೀನಿ ಅಂತಂದು. ಅಲ್ಲಿಗೆ ಬರ್ತಾರ ಬಿಡು. ನಿಮ್ಮ ದೊಡವ ಬರ್ನಿಲ್ವಲ್ಲ ಇನ್ನುವೇ? ನಿನ್ನೆ ಬನ್ನಿ ಅಂದ್ರು ಬಂದೇ ಇಲ್ವಲ್ಲ? ಬರ್ತಿದ್ದದಂತೆ, ಇಲ್ಲೇ ಬತ್ತಾನ್ ಕಣವ ಅಂತಂತು. ಈಗೊಂದು ಬಸ್ ಬರ್ತದಲ್ಲ, ಬರ್ಬೋದೇನೋ ಕನ್ಬಿಡು. ಮವ್ವನು ಬತ್ತಾನಿ ಅಂದ್ಲು, ಇಬ್ರಿಗೂ ಒಂದೇ ಬಸ್ ಸಿಕ್ಕದೇನೋ. ಬರ್ಲಿ ಬಿಡು, ಈ ಊರವ್ರು ತಾಟ ತಾಟನ್ ಬರೋದ ಅನ್ನಕ್ಕಿಲ್ಲ. ಒಣ್ಸಷ್ಟೊತ್ತಿಗೆ ಸಾಕಾಗೋಯ್ತದೆ. ನಿನ್ನೆ ಸಂತೆನೂ ಹೋಗಿ ಹೇಳ್ಬಿಟ್ಟು ಬಂದೀನಿ ನೋಡ್ದ, ಈಗ ಒಂದ್ಸತಿ ಕರಿತೀನಿ, ಬಸ್ ಬಂದು ನಿಂತದೆ ರೆಡಿಯಾಗಿ ಅಂತ.
ಏನ್ಲೇ?
ಯಾಕಂದ್ ಮನೆ ಎಲ್ಲೋಗಿದೆ ನೀನು? ಹೋಗು, ಬಿರ್ಬಿರ್ನೆ ಬಟ್ಟೆ ಹಾಕೋಗು. ಬಸ್ ಬಂದು ನಿಂತು ಹೊಸಿ ಹೊತ್ತಾಯ್ತಾ?
ನಂದೆಷ್ಟೊತ್ತು ರೆಡಿ ಆಗೋದು, ನೀವು ರೆಡಿಯಾಗಿ ನಂಗೆ ಪಂಚ ಉಟ್ಕೊಂಡ್ರೆ ಆಯ್ತಪ್ಪ, ನೀವೇ ತಾನೇ ಶೃಂಗಾರ ಮಾಡ್ಕೊತಿರೋದು.
ಸರಿ ಸರಿ, ಎಲ್ಲರನ್ನೂ ಕರ್ದ ಕರಿಯೋಗೊಂದು ಮೈ.
ಓ, ಆ ಥರನೇ ಹೇಳಿಲ್ವಾ? ಹೋಗಿ ನೀನು ಒಂದ್ಸತಿ ಕರಿಯೋಗು, ಬಸ್ ಬಂದು ನಿಂತದೆ ಬನ್ನಿ ಅಂತ.
ನೀ ನನಗೆ ಹೇಳು ನೀನು, ಏ ಮನೆ ಹೆಂಗಸ್ರಿಗೆ ಕರಿಯೋಗ್ ನೀನು.
ನಾನು ಕರೆದೀನಿ ಕರಿ, ನೀನೊಂದ್ಸತಿ ಕರಿಯೋಗು.
ಹೋಗೋಗ್ ಬಟ್ಟೆ ಹೋಗಿ ಕರಿತೀನಂತೆ. ಸರಿ ಹೋಗವ, ಕರ್ಬಿಟ್ಟು ಬರ್ತೀನಿ ಒಂದ್ಸತಿ. ಹ್ಞೂ ಸರಿ ಅತ್ತೆ, ಆಯಿತು. ಓ ಬಂದ್ರಲ್ಲಿ ಇಲ್ಲೇ ಅಲ್ಲಕನವ ಅದಕ್ಕೆ ಭಾರಿ ಬೇಗ ಬಂದ್ರಿ ಬಿಡಿ ನೀವು. ಯಾಕದಕ್ಕೆ ನನ್ನೆನ್ನೆ ಬಂದೀನಿ ತಾನೇ ಅವ್ವ, ನಿನಗೂ ಹೇಳಿವಾ ನೆನ್ನೆನೆ ಬಾ ಅಂತ. ಓ ಸಿಕ್ಕಿಲ್ಲ ಹಾಕು. ಓಕೆ, ಮಗಳು ಎಂಗೇಜ್ಮೆಂಟ್ ಇಟ್ಕೊಂಡು ನೀವು ಈಗ ಬರ್ತಿದ್ದೀರಲ್ಲ, ಒಂದು ಎರಡು ಮೂರು ದಿನ ಮುಂಚೆಗೆ ಬನ್ನಿ ಅಂತೀನಿ. ಓ ಸಿಕ್ಕಿಲ್ಲ ಹಾಕವ, ಏನು ಮಾಡಿ ಬರೋಕ್ಕಾಗ್ಲಿಲ್ಲ. ಎಲ್ಲ ಎಂಗೇಜ್ಮೆಂಟು ಏನು ಗೊತ್ತಾಯ್ಕಿಲ್ಲ ಅಂದ್ಬಿಟ್ಟು ಮನೆಗೆ ಬಂದೆ. ಆಯ್ತಾಯ್ತು ಬನ್ನಿ, ಇಲ್ಲಿಂದನೇ ಹೋಗ್ಕಾಯ್ತದೆ. ದೊಡವ ಚೆನ್ನಾಗಿದೆ ದೊಡವ? ಕನ್ಕಂದ ಚೆನ್ನಾಗೀನಿ, ನೀನು ಚೆನ್ನಾಗಿದ್ಯಾವ? ಹ್ಞೂ ಚೆನ್ನಾಗೀನಿ. ಹೆಂಗೋವ ಒಳ್ಳೇದೊಂದು ಆಯ್ತಂದಿಲ್ಲ, ಅದೇ ಸಂತೋಷ. ನನ್ನ ತಂಗಿ ಇದ್ದಿದ್ರೆ ಎಷ್ಟು ಸಂತೋಷ ಪಡ್ತಿದ್ಲು. ನನ್ನ ಮಗಳ ಮದುವೆ ನೋಡ್ಬೇಕು, ನನ್ನ ಮಗಳ ಮದುವೆ ನೋಡಬೇಕು ಅಂತಿದ್ಲು. ಅದು ಒಳ್ಳೇದಾಗಿ ಸೇರ್ತೇದಿ, ಹೆಂಗೋ ಒಳ್ಳೇದಾದ್ರೆ ಸಾಕು. ನನ್ನ ತಂಗಿ ಇದ್ದಿದ್ರೆ ಭಾರಿ ಖುಷಿ ಪಟ್ಟಿರೋಳು. ಅದಕ್ಕೆ ಬನ್ನಿ ಸುಮ್ಮನೆ, ಎಲ್ಲರೂ ಖುಷಿಯಾಗಿರೋ ಹೊತ್ತಲ್ಲಿ ಅಳಿಸ್ಬೇಡಿ. ಮತ್ತೆ ಹೆಂಗೋ ಮಗಳಿಗೆ ಮೇಲಿಂದನೇ ಆಶೀರ್ವಾದ ಮಾಡ್ತಾಳೆ, ಅವಳು ಖುಷಿ ಆಯ್ತದೆ ಕಂತೆ. ಬನ್ನಿ, ನಾವಳು ಬೇಜಾರು ಮಾಡ್ಕೊತಾಳೆ ಕವಿತಾ. ಬಿಡವ, ಬೇಜಾರು ಮಾಡ್ಕೋಬೇಡ ಕನ್ಕಂದ. ಹೆಂಗೋ ಒಳ್ಳೇದಾಯ್ತದೆ, ಒಳ್ಳೆ ಮನೆ ಸೇರಿಸ್ತೇವಿ, ಒಳ್ಳೇದಾಗ್ಲಿ. ಹೆಂಗೋ ನಿನಗೆ ಪುಣ್ಯ ಬರ್ಲಿ ಕಣವ. ನನ್ನ ಮಗಿಗೆ ಗಂಡು ಹುಡ್ಗಿ ಅದು ಅಂತ ಒಳ್ಳೆ ಮನೆಗೆ ಸೇರಿಸ್ತೇವಿ. ನಿನ್ಗೆ ನಿಜವಾಗ್ಲೂ ದೇವ್ರು ಒಳ್ಳೇದು ಮಾಡೇ ಮಾಡ್ತಾನೆ. ಪುಣ್ಯ ಬರಲಿ ಕಣವ ನಿಂಗೆ, ಪುಣ್ಯ ಬರಲಿ. ಇವತ್ತಿಗೆ ನಮ್ದೇನು ಎಲ್ಲ ದೇವ್ರ ಚಿತ್ತ, ಅಂತ ಗಂಡಿಗಿಂತ ಹೆಣ್ಣು ಅಂತ ಮೇಲೆ ಡಿಸೈಡ್ ಆಗಿರ್ತದೆ. ನಮ್ದೆಲ್ಲ ಸುಮ್ಮನೆ ನೆಪ ಅಷ್ಟೇ. ಅದು ಅಲ್ಲದೆ ನಮ್ಮ ಕವಿತಾ ಅಂತ ಒಳ್ಳೆ ಮನ್ಸಿರೋ ಹುಡುಗಿಗೆ ಒಳ್ಳೇದಾಗೇ ಆಯ್ತದೆ. ಬೇಜಾರು ಮಾಡ್ಕೋಬೇಡಿ, ಖುಷಿ ಖುಷಿಯಿಂದ ಇರಬೇಕು. ಯಾಕೆ ಬೇಜಾರು ಮಾಡ್ಕೊಂಡಿರಿ? ನಡೀರಿ, ನಾಷ್ಟ ಗಿಷ್ಟ ಮಾಡ್ಕೊಳ್ಳಿ. ದೂರ ವಸಿ ಬೆಂಗ್ಳೂರ್ಗೆ ಹೋಗ್ಬೇಕಲ್ಲ. ಅಷ್ಟು ದೂರ ಯಾಕೆ, ಇಲ್ಲೆಲ್ಲರೂ ಮಾಡಿದ್ರೆ ಆಯ್ತಿತ್ತಿಲ್ವಾ? ಅಯ್ಯ ಅದಕ್ಕೆ ಅವರೇ ಎಲ್ಲನೂ ಮಾಡ್ಕೊತಿರೋದು, ನಾವು ಅಲ್ಲಿ ಮಾಡಿ ಇಲ್ಲಿ ಮಾಡಿ ಅನ್ನಕ್ಕದ. ಅದು ಅಲ್ಲದೆ ಬಸ್ನು ಅವರೇ ಕಳ್ಸಿರೋದು, ಅವರೇ ಎಲ್ಲ ಖರ್ಚು ಅವರೇ. ನಮ್ಮ ಕವಿತನ ಸೀರೆ, ನನಗೆ ಸೀರೆ ಎಲ್ಲನೂ ಅವರೇ ತಂದಿರೋದು. ಒಂದು ಒಂದು ರೂಪಾಯಿನೂ ಖರ್ಚಿಲ್ಲ ಗೊತ್ತಾ? ಎಲ್ಲ ನಾವೇ ಮಾಡ್ತೀವಿ ಅಂದ್ಬಿಟ್ಟು ಮಾಡ್ತಾವ್ರೆ. ಇನ್ನು ಅಲ್ಲಿ ಮಾಡಿ ಇಲ್ಲಿ ಮಾಡಿ ಅನ್ನಕ್ಕಾಗದ.
ಹೆಂಗೆ ಅನುಕೂಲ ಆಯ್ತದೆ ಅಲ್ಲಿ ಮಾಡ್ಕೊಳ್ಳಂತೆ. ಹೋಗಿ ಬಸ್ ಕಳ್ಸಾರೆ ಹೊತ್ತು ಕೂತ್ಕೊಂಡು ಹೋಗಕ್ಕೆ ಏನು ಕಷ್ಟ. ನಡೀರಿ ನಾಷ್ಟ ಮಾಡ್ಕೊಳ್ಳಿ. ವಾ ನಡಿ ನೀನುವೇ ನಾಷ್ಟ ಮಾಡ್ಕೋ. ಅಯ್ಯೋ ಜನಗಳು ಸಿನಸತಿ ಕರ್ದ್ಬಿಟ್ಟು ಬರ್ತೀನಿ ರೆಡಿಯಾಗಿ ಬಸ್ ಬಂದದೆ ಅಂತ. ಮೂರು ಜನಗಳೇ ಸರಿಯಿಲ್ಲ, ಒಂದ್ಸತಿ ಕರೆದ್ರೆ ಬರೋದ ಅನ್ನಕ್ಕಿಲ್ಲ. ಇವತ್ತಪ್ಪ ಕರಿತಾನೆ ಇರಬೇಕು. ಬಸ್ ಬಂದದೆಲ್ಲ ಒಂದ್ಸತಿ ರೆಡಿಯಾಗಿ ಅಂತ ಹೇಳ್ಬಿಟ್ಟು ಬರ್ತೀನಿ. ನಾಷ್ಟ ಮಾಡ್ತೇವೆ. ಗಂಡ ಇಲ್ವಾ ಕರಿಯಕ್ಕೆ ಅವನು ಕರ್ದವನೆ, ನಾನು ಸತಿ ಕರ್ದ್ಬಿಟ್ಟು ಬರ್ತೀನಿ. ಸರಿ ಸರಿ ಹೋಗಾಯ್ತು. ಅಯ್ಯೋ ನನ್ನ ರಾಣಿ ಹುಸಿ ಚೆನ್ನಾಗಿ ಕಾಣ್ತಿದ್ದಿ ಕವಿತಾ. ಸೀರೆ ಎಲ್ಲ ಅವ್ರ ತಕೊಟ್ಟಿತಾ? ಹ್ಞೂ ಕಂದೊಡವ, ಒಳ್ಳೆ ದಂತದ ಗೊಂಬೆ ಹೆಂಗೆ ಕಾಣ್ತಿದ್ದಿ. ಇಲ್ಲೇ ಉಟ್ಕೊಬಿಟ್ಟಿದ್ಯಲ್ಲ, ಅಲ್ಲೋಗಿ ಉಟ್ಕೊಳತ್ತಾನೆ. ಅಲ್ಲಿ ಬೇರೆದಾಕ್ಬೇಕು, ಇಲ್ಲಿ ಹೋಗಕ್ಕೆ ಉಟ್ಕೊಂಡೆ ಅಷ್ಟೇ. ಓ ಹಂಗ, ಸರಿ ಸರಿ. ನೀವೆಲ್ಲ ಸರಗಳು ಚಿನ್ನದ? ಉಂಕಂದೊಡವ ಅವರೇ ಕೊಟ್ಟಿದ್ಯಲ್ಲ ನೀವೇ. ಓ ದೊಡ್ಡ ಶ್ರೀಮಂತರೇ ಇರಬೇಕು ಬಿಡು. ಹಿಂಗೆ ಒಳ್ಳೇದಾಯ್ತು ನನ್ನ ತಂಗಿ ಇದ್ಬಿಟ್ಟಿದ್ರೆ ಕಣ್ ತುಂಬ ನೋಡಿ ಖುಷಿ ಪಡಳು. ಹೋಗ್ಲಿ ಬಿಡು. ಸರಿ ಬಾ ದೊಡವ, ನಾಷ್ಟ ಮಾಡು. ಹ್ಞೂ ಮಾಡ್ತೀನವ. ನಡಿ, ಯಾಕೆ ನಿಂತಿದ್ದಿ? ಇನ್ನೂ ಬಸ್ ಒಂಡಸ್ಕೊಂಡು ಎಲ್ಲ ಒಂದಷ್ಟೊಳಗೆ ಇನ್ನೂ ಟೈಮ್ ಆಯ್ತದೆ ಕಂತ ನಡಿ ಕೂತ್ಕೋ. ಬನ್ನಿ ಬನ್ನಿ ನಾಷ್ಟ ಹಾಕೊಟ್ಟನು. ಏ ನಡೀರವ ಹೊತ್ನಂತೆ. ತಾಯಿ ಇನ್ನೂ ಯಾಕೆ ರೆಡಿ ಆಗಿಲ್ಲ? ಹೊತ್ನಂತೆ ರೆಡಿಯಾಗಿ ಏನಿಲ್ವಾ? ಬಸ್ ಬಂದು ಹೋಗೋಗಿ ರೆಡಿಯಾಗು. ಏ ಹೋಗಿದ್ ಬರೋಗ್ರಕ್ಕ. ಅದಕ್ಕೆ ಅದಕ್ಕೆ ಹಂಗಂದಿ ಬಾ. ಅಯ್ಯ ಬಸ್ ತಾನೇ ಹೋಗಿದ್ ಬರಕೇನು? ಅದಕ್ಕೆ ಬರೀಕಿಲ್ಲ ಅಂದಿ ಎಲ್ಲ ನಿಂಗೆ ಗಂಡ ಕರಿ ಇಬ್ರು ಬನ್ನಿ. ಮದ್ವೆಗೆ ಬರ್ತೀವಂತೆ ಹೋಗಕ್ಕ. ಎಂಗೇಜ್ಮೆಂಟ್ ಬರಬಾರ್ದು ಮದ್ವೆಗೆ ಬರಬೇಕು ಅಂತ ರೂಲ್ಸಾ? ಎಲ್ಲದಕ್ಕೂ ಬರಬೇಕು. ಅಯ್ಯ ವೇದ್ ಬಾ, ಹೋಗೋಗು. ಟೈಮ್ ಅದೇ, ಎಲ್ಲ ರೆಡಿ ಆಗಷ್ಟು ರೆಡಿ ಆಗೋಗ್ ಗೊತ್ತಂತೆ. ರಾತ್ರಿನೇ ಹೇಳಿ ನಾನು, ನಮ್ಮ ಮನೇನೂ ಆ ಥರ ಹೇಳೋನೆ, ಅದಕ್ಕೆ ಬರ್ದಾನೆ ರೆಡಿ ಆಗ್ದಾನೆ ಹಂಗೆ ಕೂತಿದ್ದಿ. ಅಯ್ಯೋ ಮದ್ವೆಗೆ ಹೋದ್ರೆ ಆಯ್ತು ಸುಮ್ಮನೆ ಅದೇ ಹೋಗಿದ್ದು ಬರೋಗಿ. ಈಗೇನು ಬಂದಿಯೋ ಬರಕಿಲ್ವೋ? ಹೋಗೋಗು ರೆಡಿ ಆಗು. ಹ್ಞೂ ಸರಿ ಬಿಡ ಆಯ್ತು, ರೆಡಿ ಆಯ್ತೀನಿ. ಸರಿ ಸರಿ ರೆಡಿ ಆಗು. ಇಲ್ಲ ರೆಡಿ ಆಗ್ರವ, ಇದಕ್ಕೆ ಬಸ್ ಬಂದು ನಿಂತದೆ, ರೆಡಿ ಆಗ್ರಿ. ನೀಲಾ ಬಕ್ಕ ಏನು ಬಕ್ಕ ಅಂದಿ ರೆಡಿ ಆಗ್ದಾನೆ ಯಾಕೆ ನಿಂತಿದಿ? ಆಯ್ತು ಕನಕ ರೆಡಿ ಆಗಿನಿ, ಸೀರೆ ಒಂದು ಉಟ್ಕೋಬೇಕು. ಸರಿ ಸರಿ ಬಸ್ ಬಂದದೇ ರೆಡಿ ಆಗು. ಹ್ಞೂ ರೆಡಿ ಆಯ್ತಾ ನಿಕಂತೆ. ಹ್ಞೂ ಹೋಗು. ಎಲ್ಲ ಆಯ್ತಾ, ಎಲ್ಲ ರೆಡಿ ಆದ್ರ? ಹ್ಞೂ ಕಣವ ಎಲ್ಲ ಆಯ್ತು. ಈ ಜನಗಳು ಅನ್ಸೋದೇ ಕಷ್ಟ ಆಗ್ಬಿಟ್ಟದೆ, ಹೇಳಿದ ತಕ್ಷಣ ರೆಡಿನೇ ಆಯ್ಕಿಲ್ಲ. ಅಯ್ಯೋ ಹಂಗೆ ತಾನೇ ನಮ್ಮ ಊರವು ಇದಾರ ತಟ ತಟನ್ ರೆಡಿ ಅದಾರ. ಅದಕ್ಕೆ ಈಗ ಒಂದ್ಸತಿ ಎಲ್ರಿಗೂ ಹೇಳ್ತಾನೆ ಬಸ್ ಬಂದದ ರೆಡಿಯಾಗಿ ಅಂತ. ಹ್ಞೂ ರೆಡಿಯಾಗಿ ನೀನು. ನನಗೇನು ಹೇಳ್ಬೇಕಾ ಹೋಗಕ್ಕ ಗೊತ್ತಿಲ್ವಾ? ನಾನು ರೆಡಿ ಆಯ್ತಾನಿಕಂತೆ, ಹೋಗೋದೇನು ನೋಡೋಗು. ಎಲ್ಲ ನಿಮ್ಮ ಮನೆಯವನು? ಅಯ್ಯೋ ಅವ್ರ ಕೆಲ್ಸಕ್ಕೆ ಹೋಗೋರೆ ಕನಕ, ನಾನು ಬತ್ತಲ್ವಾ? ಉಳ್ಕೊಳ್ಳೋದು ಇವತ್ತೊಂದಿನ. ಅಯ್ಯೋ ರಜಾ ಕೊಡಕ್ಕಿಲ್ಲ ಕನಕ, ಮದ್ವೆಗೆ ಇಬ್ರು ಬತ್ತೀವಂತೆ. ಈಗ ನಾನು ಬತ್ತಾನೆಲ್ಲ ಬಿಡು. ಹ್ಞೂ ಸರಿ ಆಯ್ತು, ಐಕುಳ್ನ ಕರ್ಕಬ ಕರ್ಕ ಬತ್ತೀನಿ ಕಂದ್ ನಡಿ. ಹ್ಞೂ ಸರಿ ಅವ, ಬಾ ಬಾ ಎಲ್ರನ್ನೂ ಕರಿತೀನಿ. ಅಯ್ಯೋ ಇದಾಕ್ರ ತಾಯಿರ ಹಿಂಗೆ ಕೂತಿದ್ದೀರಿ, ರೆಡಿ ಆಗ್ದಾನೆ ಇನ್ನೂ? ಅಯ್ಯೋ ರೆಡಿ ಆಗ್ಯಾವಲ್ಲ, ಇನ್ನೇನು ರೆಡಿ ಆಗವು? ಏನು ಪಾರ್ವತಮ್ಮ ಮಿಂಚ್ತೇದಿ? ಮಿಂಚ್ಬೇಡ್ವಾ? ಮಿಂಚವ ಮಿಂಚವ. ಸರಿ ಸರಿ ಬನ್ನಿ, ಬಸ್ ಹತ್ ಬನ್ನಿ, ರೆಡಿ ಆಗಿದ್ದೀರಲ್ಲ? ಹ್ಞೂ ಸರಿ ಸರಿ ನಡಿ. ಅಯ್ಯೋ ನಾನು ಬೇಗ ರೆಡಿಯಾಗಿ ಬಸ್ ಹತ್ತಿ ಸೀಟ್ ಹಿಡ್ಕೊ ಕುತ್ಕೊಬಿಡ್ಬೇಕು. ಬೆಂಗಳೂರು ಗಂಟ ಹೋಗ್ಬೇಕು ಅಂದರೆ ಆರಾಮಾಗಿ ಸೀಟ್ ಹಿಡ್ಕೊ ಕುತ್ಕೊಬಿಡ್ಬೇಕು, ನಿಂತ್ಕೋಕ್ಕಾಗದ. ಇರೋಟ್ಗೆ ಹೋಗ್ಬೇಕು ಮೊದಲು. ತಡಿ ನಮ್ಮ ಮೈಕ್ಳು ಕಳಿಸ್ತೀನಿ, ಹೋಗ್ರಲ್ಲ ಸೀಟ್ ಹಿಡ್ಕೊ ಕುತ್ಕೊಳ್ಳಿ ಅಂತ. ಆಮೇಲೆ ನಾನು ನಿಧಾನಕ್ಕೆ ಹೋದ್ರಾಯ್ತು ರೆಡಿಯಾಗಿ.
ಯವಿ ಯವಿ ಯವಿ, ಅಯ್ಯೋ ಪಾರ್ವತಿ, ಏನಿದು ಸ್ವರ್ಗಕ್ಕೆ ಬಂದಂಗೆ ಆಯ್ತದ ನನಗೆ. ಯಾಕ್ರತ್ಕೆ? ಎಲ್ಲ ಎಂಗೇಜ್ಮೆಂಟ್ನೇ ಈ ಪಾರ್ಟಿ ಗ್ರ್ಯಾಂಡಾಗಿ ಮಾಡ್ತವ್ರೆಲ್ಲ, ಕೋಟಿ ಕುಳವ ಅವರು. ಅನ್ಕಂಡ್ರದ್ಕೆ ಏ ನನ್ಗೆ ಹೇಳಿತಿಲ್ವಾ ದೊಡ್ಡ ಶ್ರೀಮಂತರು ಅಂತ? ಹ್ಞೂ, ಆದ್ರೆ ಈ ಪಾರ್ಟಿ ಶ್ರೀಮಂತರು ಅಂತ ಅನ್ಕೊಂಡಿದ್ದಿಲ್ಲ. ಎಂಗೇಜ್ಮೆಂಟ್ನೇ ಹಿಂಗೆ ಮಾಡ್ತಾವ್ರೆ ಅಂದ್ರೆ ಇನ್ನು ಮದುವೆ ಹೆಂಗೆ ಮಾಡ್ಬೋದು ಅಲ್ವಾ? ಹ್ಞೂ, ಮದುವೆ ಇನ್ನೂ ಚೆನ್ನಾಗಿ ಮಾಡ್ತಾರೆ. ಅಪ್ಪ ದೇವ್ರೆ, ನನ್ನ ಮನ್ಸಿಗೆ ಎಷ್ಟು ಖುಷಿ ಆಯ್ತದೆ ಅಂದರೆ ಹೇಳ್ಕೊಳಕ್ಕೆ ಆಯ್ತಲ್ಲ. ನನ್ನ ಕನ್ಸು ಮನ್ಸಲ್ಲೂ ಅನ್ಕೊಂಡಿದ್ದಿಲ್ಲ ನಮ್ಮ ಕವಿತನ ಮದುವೆ ಹಿಂಗಾಯ್ತದೆ ಹಿಂಗಾಯ್ತದೆ ಎಂಗೇಜ್ಮೆಂಟು ಅಂತ. ನಮ್ಮ ಕವಿತಾ ಮಾತ್ರ ಭಾರಿ ಪುಣ್ಯ ಮಾಡಿದ್ಲು. ಅನ್ಕಂಡ್ರದ್ಕೆ ನಮ್ಮ ಕವಿತಾ ಮಾತ್ರ ಪುಣ್ಯ ಮಾಡಿದ್ಲು. ಬರೀ ದುಡ್ಡು ಕಾಸಲ್ಲಿ ದೊಡ್ಡವರೆಲ್ಲ ಕನತ್ಕೆ. ಅವ್ರ ಮನೆಯವರೆಲ್ಲ ಎಷ್ಟು ಒಳ್ಳೆ ಜನ ಗೊತ್ತಾ? ಅಲ್ಲಿ ನಿಂತವ್ರೆಲ್ಲ ಅಲ್ಲಿ ಅವರೇ ಕವಿತಾವ್ರ ಅತ್ತೆ, ಮಧ್ಯದವಳು ಕವಿತನ ವಾರ್ಗಿತಿ, ಹಿರಿಸೊಸೆ ಇನ್ ಪಕ್ಕದವಳು ಮಗಳು, ಅವ ಅವನ ಮಗಳು, ನಮ್ಮ ಕವಿತನ ಗಂಡ ಇಲ್ವಾ ಅವ್ರ ಅಕ್ಕ, ಮೂರು ಜನ ಮಕ್ಕಳು. ಹ್ಞೂ, ಮಾತಾಡ್ಸ್ನಲ್ಲ ನನ್ನ ಕವಿತಾವ್ರ ದೊಡ್ಡಮ್ಮ ಅಂದೆ, ಚೆನ್ನಾಗಿ ಮಾತಾಡ್ಸ್ತವ ಅಮ್ಮ. ನಮ್ಮ ಕವಿತಂಗು ಅವೇ ಹುಡ್ಗಂಗು ಎಷ್ಟು ಚೆನ್ನಾಗಿ ಜೋಡಿ ಆಯ್ತದೆ ಅಲ್ವಾ? ನನ್ನ ಕಣ್ಣೇ ಬೀಳ್ತದೆ ನನ್ನ ಮಗಳಿಗೆ. ನನಗಂತೂ ನೋಡಕ್ಕೆ ಎರಡು ಕಣ್ಣು ಸಾಲದು. ಎಲ್ಲ ಅವರೇ ಮಾಡಿರೋದಾ? ಹ್ಞೂ ಕನತ್ಕೆ ಅದು ಎಸತಿ ಕೇಳಿ ಅವರೇ ಒಂದು ರೂಪಾಯಿನೂ ಖರ್ಚು ಮಾಡಿಲ್ಲ, ನಾವು ಎಲ್ಲನೂ ಅವರೇ ಮಾಡ್ತಾ ಇರೋದು. ಸೀರೆ ಒಡವೆ ಪ್ರತಿಯೊಂದು ಅವ್ರದೇ. ಆಮೇಲೆ ವಾರ್ಗಿತಿ ಏನೋ ಪಾರ್ಲರ್ ಅವರು ಅದೇ ಮೇಕಪ್ ಮಾಡಕ್ಕೆ ಕರ್ಸ್ತಾರಲ್ಲವ, ಅವ್ರನ್ನ ಕರ್ಸಿದ್ರು. ಅದಕ್ಕೆ ಐವತ್ತು ಸಾವಿರ ಆಯ್ತಂತೆ. ಹಾಂ, ಐವತ್ತು ಸಾವಿರವಾ? ಹ್ಞೂ, ಹಂಗೆ ಕಾಣ್ತದಲ್ಲ ನಮ್ಮ ಕವಿತಾ. ಒಳ್ಳೆ ದಂತದ ಗೊಂಬೆ ಗೊಂಬೆ ಕಣಂಗೆ ಕಾಣ್ತಾಳೆ ಕಣ್ಬಿಡು. ಇಬ್ರಿಗೂ ಮಾತ್ರ ಶಿವಪಾರ್ವತಿ ಹೆಂಗೆ ಒಳ್ಳೆ ಜೋಡಿ. ಹಾಂ, ಚೆನ್ನಾಗಿದ್ಬಿಟ್ರೆ ಅಷ್ಟೇ ಸಾಕು. ಹೆಂಗೋ ನನ್ನ ತಂಗಿನೂ ಕೆಳಗಡೆಯಿಂದ ನೋಡಿ ಖುಷಿ ಪಡ್ತಾ ಆಶೀರ್ವಾದ ಮಾಡ್ತಾಳೆ. ನಾನಂತೂ ಇಲ್ಲೇ ನಿಂತ್ಕೊಂಡು ಕಣ್ ತುಂಬ ನೋಡ್ಕತ್ತೀನಿ ನನ್ನ ಮಗಳ. <laughs> ಆಯ್ತು, ನೋಡಿ ನೋಡಿ. ಪೂಜಕ್ಕ, ರೋಜಕ್ಕ ಎಲ್ಲೋದ್ಲು? ಅದು ಪಾಪ ಅಳ್ತಿತ್ತಲ್ಲ ರಾಣಿ, ಅದಕ್ಕೆ ಬಾವ ಕರೀತು, ಮಗುಗೆ ಫೀಡ್ ಮಾಡಿಸ್ಬೇಕು ಅಂತ ಕರ್ಕೊಂಡೋದ್ರು. ಓ ಹೌದಾ, ಸರಿ ಸರಿ. ಪೂಜಕ್ಕ, ಕವಿತನ್ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದ್ದಾಳೆ ಅಲ್ವಾ? ಮೇಕಪ್ ಮಾಡೋಕ್ಕೆ ಅಂತಾನೆ ಎರಡು ಮೂರು ಜನ ಬಂದಿದ್ರು. ನಿಜವಾಗ್ಲೂ ನಮ್ಮ ಕವಿತಾ ತುಂಬ ಅದೃಷ್ಟ ಮಾಡಾಳೆ. ಎಂಥ ಒಳ್ಳೆ ಮನೆ ಸೇರ್ತಾಳೆ ಅಲ್ವಾ? ಹುಡುಗನು ನೋಡಕ್ಕೆ ತುಂಬ ಚೆನ್ನಾಗಿದ್ದಾನೆ. ಹೌದು ರಾಣಿ, ನಿಜವಾಗ್ಲೂ ಕವಿತಾ ಪುಣ್ಯ ಮಾಡಿದ್ಲು. ನಮ್ಮ ಸತೀಸಂಗ್ ಮದುವೆ ಆಗಿದ್ರೆ ಇಷ್ಟು ಚೆನ್ನಾಗಿರಕಾಯ್ತಿತ್ತು ಅವಳು. ಒಳ್ಳೇದೇ ಆಯ್ತು ಬಿಡು ಮದುವೆ ನಿಂತೋಗಿದ್ದು. ಹಂಗೋ ಪಾಪ ಒಳ್ಳೆ ಹುಡುಗಿ, ಒಳ್ಳೇದಾಗ್ಲಿ. ಹ್ಞೂ ಹೌದು. ಹಾಂ, ಇದೆಲ್ಲ ನೋಡ್ತಿದ್ರೆ ನನ್ನ ಮದುವೆನೂ ಚೆನ್ನಾಗಿ ಆಗಬೇಕಿತ್ತು ಅಂತ ಅನಿಸುತ್ತೆ. ಹ್ಞೂ, ನಿನ್ನ ಮದುವೆ, ರೋಜಕ್ಕನ ಮದುವೆ, ನೀವೆಲ್ಲರೂ ಚೆನ್ನಾಗಿ ಮದುವೆ ಆಗಿ ಚೆನ್ನಾಗಿ ಸೆಟ್ಲಾಗಿದ್ದೀರಾ. ನಂದೇ ಏ ನಿನ್ಗೇನೇ ಆಗಿದೆ? ನೀನು ಅಷ್ಟು ಚೆನ್ನಾಗಿರೋ ಮನೆ ಕಟ್ಟಿದ್ಯಾ, ಇನ್ನೇನಾಗ್ಬೇಕು ನಿನಗೆ? ಅದೇನಿಲ್ಲ, ಎಲ್ಲ ಸರಿ ಹೋಯ್ತು. ಆದ್ರೆ ನನ್ನ ಮದುವೆ ಚೆನ್ನಾಗಾಗ್ಲಿಲ್ವಲ್ಲ ಅಂತ ಬೇಜಾರು. <laughs> ಅದಕ್ಕೆ ಅಂತ ಇನ್ನೊಂದ್ಸತಿ ಮದುವೆ ಆಗು. ಹ್ಞೂ, ಹೋಗ್ಲಿ ಬಿಡಕ್ಕ, ಏನು ಮಾಡೋದು, ಎಲ್ಲ ಹಣೆ ಬರಹ. ಎಲ್ಲದಕ್ಕೂ ಕೇಳ್ಕೊಂಬಂದಿರ್ಬೇಕಲ್ವಾ? ನೋಡಕ್ಕ, ಕವಿತಾರು ಆರ್ಗಿತಿ ಎಷ್ಟು ಒಳ್ಳೆ ಸೀರೆ ಉಟ್ಟವ್ರೆ, ಎಷ್ಟು ಚೆನ್ನಾಗಿ ರೆಡಿ ಆಗವ್ರೆ ನೋಡು. ಆ ಸೀರೆ ಬೆಲೆ ಎಷ್ಟಿಲ್ಲ ಅಂದ್ರೆ ಒಂದು ಐವತ್ತು ಸಾವಿರ ಇರ್ಬೋದಾ? ಅಯ್ಯೋ ಸುಮ್ಮನೆ ರಾಣಿ ಕೇಳಿಸ್ಕೊಂಡರು. ಅಲ್ಲ ಅಕ್ಕ, ಎಷ್ಟು ಚೆನ್ನಾಗಿ ರೆಡಿ ಆಗವ್ರೆ ಅಲ್ವಾ ಅಂತ. ನೀನು ಅವ್ರಿಗಿಂತ ಚೆನ್ನಾಗಿ ಕಾಣ್ತಿದ್ಯಾಕ, ಸುಮ್ಮನೆ ಇರು. ನಾನು ಇನ್ನೂ ಚೆನ್ನಾಗಿರೋ ಗ್ರ್ಯಾಂಡಾಗಿರೋ ಸೀರೆ ಉಟ್ಕೊಂಬರ್ಬೇಕಿತ್ತು. ನೀನು ನೋಡು ಎಷ್ಟು ಚೆನ್ನಾಗಿರೋ ಸೀರೆ ಉಟ್ಕೊಂಬಂದಿದ್ಯಾ. ಹ್ಞೂ, ನಾನೇ ಸಿಂಪಲಾಗಿ ಬಂದ್ಬಿಟ್ಟೆ ಅನ್ಸುತ್ತೆ. ಎಂಗೇಜ್ಮೆಂಟ್ ಅಲ್ವಾ, ಮದ್ವೆಗೆ ಚೆನ್ನಾಗಿ ಹೋದ್ರಾಯ್ತು ಅಂತ ಬಂದೆ. ಎಂಗೇಜ್ಮೆಂಟ್ ಎಷ್ಟು ಗ್ರ್ಯಾಂಡಾಗಿ ಆಗುತ್ತೆ ಅಂತ ಗೊತ್ತಿದ್ರೆ ನಾನು ಚೆನ್ನಾಗಿ ಒಡವೆ ಎಲ್ಲ ಹಾಕೊಂಡು ಗ್ರ್ಯಾಂಡಾಗಿ ರೆಡಿಯಾಗಿ ಬರ್ತಿದ್ದೆ. ನನಗೆ ಒಂಥರ ಆಗ್ತಿದೆ, ಎಲ್ಲರೂ ಅಷ್ಟು ಚೆನ್ನಾಗಿ ರೆಡಿಯಾಗಿ ಬಂದವ್ರೆ, ನಾನೇ ಸಿಂಪಲಾಗಿ ಬಂದ್ಬಿಟ್ಟಿದ್ದೀನಲ್ಲ ಅಂತ. ಏ, ಹಂಗೇನಿಲ್ಲ, ಸುಮ್ಮನೆ ಚೆನ್ನಾಗಿ ಕಾಣ್ತಿದ್ಯಾ ಕತೆ. ಅಕ್ಕ, ಮೊದಲು ಊಟಕ್ಕೆ ಹೋಗ್ಬಿಡೋಣ, ಊಟನೂ ವೆರೈಟಿಯಾಗಿ ಮಾಡ್ಸಿರ್ತಾರೆ. ನಡಿ ಫೋಟೋ ತೆಗೆಸ್ಕೊಳ್ಳೋಣ. ಅಯ್ಯೋ ಬೇಡ, ಸುಮ್ಮನಿರು.
ಏ ಬಾರಕ, ಇರು, ಎಲ್ಲರೂ ಬರಲಿ, ಆಮೇಲೆ ಒಟ್ಟಿಗೆ ತೆಗೆಸ್ಕೊಂಡ್ರೆ ಆಯ್ತು. ಕೀರ್ತಿ ಎಲ್ಲಿ? ರಾಕಿ, ಊಟ ಎಲ್ಲ ರೆಡಿ ಇದೆ ಅಲ್ವಾ? ಆತೆ ರೆಡಿ ಇದೆ, ಅವ್ರು ನೋಡ್ಕೊಂತಾರೆ ಬಿಡಿ ಅತ್ತೆ ಆ ಕಡೆ ಎಲ್ಲ. ನಮ್ಮ ನಡಿ, ಅವ್ರನ್ನೆಲ್ಲ ಕರಿ, ಫೋಟೋ ತೆಗೆಸ್ಕೊಳ್ಳಿ. ಎಲ್ಲರನ್ನೂ ಮಾತಾಡ್ಸ್ದೆ ತಾನೇ? ಮತ್ತೆ ಎಲ್ಲರನ್ನೂ ಚೆನ್ನಾಗಿ ಮಾತಾಡ್ಸಿದ್ದೀನಿ. ಕಾವ್ಯ, ಎಲ್ಲವ ನಿನ್ ಗಂಡ? ಇಲ್ಲೇ ಇಲ್ಲೇ ಇರ್ಬೇಕನಮ್ಮ. ನಡ್ರವ, ಎಲ್ಲ ಫೋಟೋ ತೆಗೆಸ್ಕೊಳ್ಳಿ ನಡೀರಿ. ನನ್ನ ಮಗ ಸೊಸೆ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾವ್ರೆ. ಎಲ್ರೂ ಜೋಡಿ ಚೆನ್ನಾಗದೆ ಜೋಡಿ ಚೆನ್ನಾಗದೆ ಅಂತವ್ರೆ. ಆಮೇಲೆ ಕೊನೆಯಲ್ಲಿ ದೃಷ್ಟಿ ತೆಗಿಬೇಕು. ಯಾಕೆ ಕವಿತಾವ್ರೆ ಸಪ್ಪಗಿದ್ದೀರಾ? ಇಲ್ಲ, ಹಾಗೇನಿಲ್ವಲ್ಲ, ನಿಮ್ಮ ಮುಖದಲ್ಲಿ ಖುಷಿನೇ ಇಲ್ಲ. ಯಾಕೆ, ಏನಾದರೂ ಪ್ರಾಬ್ಲಮ್ಮಾ? ಈ ಅರೇಂಜ್ಮೆಂಟ್ಸ್ ಎಲ್ಲ ನಿಮ್ಗೆ ಇಷ್ಟ ಆಗಲಿಲ್ವಾ? ಅಯ್ಯೋ ಯಾಕಂಗಂತೀರಾ, ಇದೆಲ್ಲ ನಮ್ಮ ನಿರೀಕ್ಷೆಗೂ ಮೀರಿದ್ದು. ಇಷ್ಟ ಆಗಲಿಲ್ಲ ಅಂತ ಹೇಳ್ತೀರಲ್ಲ, ಮತ್ತೊಂಥರ ಡಲ್ಲಾಗಿ ಕಾಣ್ತಿದ್ದೀರಾ, ಅದಕ್ಕೆ ಕೇಳಿದೆ. ಇಲ್ಲ ಹಾಗೇನಿಲ್ಲ, ನಿಮಗೆ ಗೊತ್ತು ನಾನು ನಮ್ಮ ಮನೆಯವ್ರ ಖುಷಿಗೋಸ್ಕರ ಈ ಮದುವೆ ಆಗ್ತಾ ಇದ್ದೀನಿ. ತಂದೆ ತಾಯಿ ಅಂತ ಯಾರೂ ಇಲ್ಲ, ನಮ್ಮ ಅತ್ತೆ ಮಾವ ತಂದೆ ತಾಯಿ ಸ್ಥಾನದಲ್ಲಿ ನಿಂತು ಈ ಮದುವೆ ಮಾಡ್ತಿದ್ದಾರೆ. ನನ್ನ ಖುಷಿಗಿಂತ ಈ ಮದುವೆಯಿಂದ ಅವ್ರು ಖುಷಿಯಾಗಿದ್ದರೆ ನಂಗಷ್ಟೇ ಸಾಕು. ಹೌದು ಬಿಡಿ, ನಾವಿಬ್ಬರು ಮನೆಯವ್ರಿಗೋಸ್ಕರನೇ ಅಲ್ವಾ, ಮನೆಯವ್ರ ಖುಷಿಗೋಸ್ಕರನೇ ಅಲ್ವಾ ಮದುವೆ ಆಗ್ತಿರೋದು. ನಾನು ಅದನ್ನೇ ಹೇಳಿದ್ದು, ಅವ್ರಿಗೋಸ್ಕರ ನಗ್ನಗ್ತಾ ಇರಬೇಕಲ್ವಾ. ನಮ್ಮ ಮನೆಯವರೆಲ್ಲ ನೋಡಿ ಎಷ್ಟು ಖುಷಿಯಾಗಿದ್ದಾರೆ, ನನಗೂ ಅದೇ ಮುಖ್ಯ. ಹಾಂ ಹೌದು, ನಮ್ಮಿಬ್ರು ಮನೆಯವರು ಖುಷಿಯಾಗಿದ್ದಾರಲ್ಲ ಈ ಮದುವೆಯಿಂದ, ಅಷ್ಟೇ ಸಾಕು. ಸರಿ, ನಿಮ್ಮ ಮನೆಯವರೆಲ್ಲರನ್ನೂ ಕರೀರಿ, ಫೋಟೋ ತೆಗೆಸ್ಕೊಳ್ಳೋಣ. ಹಾಂ ದೊಡಮ್ಮ, ಅತ್ತೆ, ಅಜ್ಜಿ, ರಾಣಿ, ಪೂಜಾಕ ಎಲ್ಲರೂ ಬನ್ನಿ, ಫೋಟೋ ತೆಗೆಸ್ಕೊಳ್ಳೋಣ. ಅತ್ತೆ, ಕೀರ್ತಿ ಅಕ್ಕ, ಕಾವ್ಯಕ್ಕ, ನೀವೆಲ್ಲರೂ ಬನ್ನಿ. ತೆಗೆಸ್ಕೊಳ್ರವ, ಯಾಕಂಗಂದಿರಿ? ಬನ್ನಿ ಎಲ್ರೂ, ನಡೀರಿ ನಡೀರಿ, ಫೋಟೋ ತೆಗೆಸ್ಕೊಳ್ಳಿ, ಎಲ್ಲರೂ ಜೊತೆ ತೆಗೆಸ್ಕೊಳ್ಳೋದು ನಡೀರಿ. ಅಕ್ಕ ನಡಿಯೇ, ಅವಳೇ ಕರೀತಿದ್ದಾಳಲ್ಲ, ಎಲ್ಲರೂ ಒಟ್ಟಿಗೆ ತೆಗೆಸ್ಕೊಳ್ಳೋದು ನಡೀರಿ. ಎಷ್ಟು ಚಂದ ಡೆಕೋರೇಷನ್ ಮಾಡಿದ್ದಾರೆ, ಫೋಟೋ ತೆಗೆಸ್ಕೊಂಬಾರ್ದಾ? ನಡಿ ಬನ್ನಿ ಎಲ್ಲರೂ, ನಡೀರವಾ ನಡೀರಿ, ನಡಿಯವ ನಡಿ, ತೆಗೆಸ್ಕೊಳ್ಳೋದ ಫೋಟೋ ಅಂತೆ. ಬನ್ನಿ ಆಯಿತು.
ಸ್ಮೈಲ್ ಪ್ಲೀಸ್. ಇಲ್ಲಿ ನೋಡಿ ಅಮ್ಮ. Okay, thank you.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.